ಸ್ವಾಮಿ Koragajja, ಓಂ ನಮೋ ಭಗವತೆ ವಾಸುದೇವಾಯ. ನನ್ನ ಆರಾಧ್ಯ ದೇವವಾದ Koragajja ಹಾಗೂ ಮಹಾವಿಷ್ಣು, ನಿಮ್ಮ ಜೀವನದಲ್ಲಿ ಸುಖ, ಶಾಂತಿ, ಸಮೃದ್ಧಿ, ನೆಮ್ಮದಿ, ನೀವು ಬಯಸಿದ್ದೆಲ್ಲ ನಿಮಗೆ ಸಿಗಲಿ. ನಿಮ್ಮ ಜೀವನದಲ್ಲಿರುವಂತಹ ಸಕಲ ಕಷ್ಟಗಳು ದೂರ ಆಗಲಿ. ನಿಮ್ಮ ಜೀವನದಲ್ಲಿ ಒಂದು ಹೊಸ ಬೆಳಕು ಬರಲಿ ಅಂತ ನಾನು ನನ್ನ ಆರಾಧ್ಯ ದೇವವಾದ Koragajja ಹಾಗೂ ಮಹಾವಿಷ್ಣುವನ್ನು ಪ್ರಾರ್ಥಿಸುತ್ತೇನೆ. ನಿಮ್ಮ ವ್ಯಕ್ತಿ, ಅದು ನಿಮ್ಮ ಹುಡುಗ ಇರ್ಬೋದು, ಹುಡುಗಿ ಇರ್ಬೋದು, ಅಥವಾ ನಿಮ್ಮ ಫ್ರೆಂಡ್ ಅಥವಾ ನಿಮ್ಮ ಲವರ್ ಅಥವಾ ನಿಮ್ಮಿಬ್ಬರ ಮಧ್ಯೆ ಏನೇ ಒಂದು ಸಂಬಂಧ ಇರ್ಬೋದು. ಈ ಪರಿಸ್ಥಿತಿಯಲ್ಲಿ ಅವರ ಇನ್ನರ್ ಹಾರ್ಟ್ ಫೀಲಿಂಗ್ಸ್ ಏನು, ಅವ್ರು ನಿಮ್ಗೆ ಏನು ಹೇಳಬೇಕು ಅಂತ ಇದ್ದಾರೆ, ಅವರ ಜೀವನದಲ್ಲಿ ನೀವೆಷ್ಟು ಮುಖ್ಯ, ಅವರ ಬಗ್ಗೆನೂ ನಾವಿಲ್ಲಿ ತಿಳ್ಕೊಳ್ಳೋದು ತುಂಬ ಮುಖ್ಯ ಆಗುತ್ತೆ. ಕೆಲವೊಂದು ಸಲ ನಿಮ್ಮಿಬ್ಬರ ಮಧ್ಯೆ ಬ್ರೇಕಪ್ ಆಗಿರ್ಬೋದು, ಜಗಳ ಆಗಿರ್ಬೋದು, ಅಥವಾ ಸಪ್ರೇಷನಲ್ಲಿ ಇರಬಹುದು, ಅಥವಾ ಅವರು ಮುಂಚೆ ಇದ್ದ ಥರ ಇಲ್ಲ, ನಮ್ಮವರು ಚೇಂಜ್ ಆಗಿದ್ದಾರೆ, ನಮ್ಮ ಹುಡುಗಿ ಚೇಂಜ್ ಆಗಿದ್ದಾಳೆ, ನಮ್ಮ ಹುಡುಗ ಚೇಂಜ್ ಆಗಿದ್ದಾನೆ ಅನ್ನುವ ಫೀಲಿಂಗ್ಸ್ ನಿಮಗೆ ಕಾಡ್ತಾ ಇರ್ಬೋದು. ಈ ವಿಡಿಯೋವನ್ನು ನೀವು ಮೊದಲನೇ ಬಾರಿ ಯಾವುದೇ ದಿವಸ, ಯಾವುದೇ ತಿಂಗಳು, ಯಾವುದೇ ವರ್ಷ ನೋಡಿದಾಗ ನಿಮಗೆ ಇದು ಅನ್ವಯ ಆಗುತ್ತೆ. ಕೆಲವೊಂದು ಸಲ ನಿಮಗೆ ಇದು ಶೋ ಆಗುತ್ತೆ. ಆವಾಗ ಇಲ್ಲಿ ನಿಮಗೆ ಏನಾದರೂ ಒಂದು ಮೆಸೇಜಸ್ ಇರುತ್ತೆ ಅನ್ನೋದು ಅದರ ಉತ್ತರ ಆಗಿರುತ್ತೆ. ಇಲ್ಲಿ ನೀವು ನಿಮ್ಮ ಇಷ್ಟ ದೈವ ಇರ್ಬೋದು, ದೇವರಿರ್ಬೋದು, ಗುರುಗಳನ್ನು ಪ್ರಾರ್ಥನೆಯನ್ನು ಮಾಡಿ. ಹಾಗೆಯೇ ನಿಮ್ಮ ಹುಡುಗ ಇರ್ಬೋದು, ಹುಡುಗಿ ಇರ್ಬೋದು, ಅವರನ್ನು ನೆನಪು ಮಾಡಿಕೊಂಡು, ಅವರ ಜೊತೆ ಕಳೆದಂತಹ ಸುಂದರವಾದ ಕ್ಷಣಗಳನ್ನು ನೆನಪು ಮಾಡಿಕೊಂಡು ಪ್ರಾರ್ಥನೆಯನ್ನು ಮಾಡಿ. ಪ್ರಾರ್ಥನೆ ಮಾಡಿದ ನಂತರ ಈ ಎರಡು ಮೀನಿನಲ್ಲಿ, ಮ್ಯಾಜಿಕಲ್ ಮೀನಿನಲ್ಲಿ ಯಾವ ಒಂದು ಮೀನು ನಿಮಗೆ ಆಕರ್ಷಣೆಯಾಗುತ್ತೆ, ಆ ಒಂದು ಫಿಶನ್ನು ನೀವಿಲ್ಲಿ ಆಯ್ಕೆ ಮಾಡ್ಕೊಳ್ಳಿ. ಪ್ರಾರ್ಥನೆ ಮಾಡಿದ ನಂತರ ಮಾತ್ರ ನೀವಿಲ್ಲಿ ಆಯ್ಕೆ ಮಾಡ್ಕೊಳ್ಳಿ. ಯಾರೆಲ್ಲ ನಿಮ್ಮ ವ್ಯಕ್ತಿಯನ್ನು ನೆನಪು ಮಾಡಿಕೊಂಡು ಒಂದನೇ ಮೀನನ್ನು ಆಯ್ಕೆ ಮಾಡಿಕೊಂಡಿದ್ದೀರಾ, ಇಲ್ಲಿ ನಿಮ್ಮವರು ನಿಮ್ಮಿಂದ ದೂರ ಆಗಿರ್ಬೋದು, ನಿಮ್ಮ ಜೊತೆ ಇರ್ಬೋದು, ನಿಮ್ಮಿಂದ ದೂರ ಆಗುವ ಥರ ಅವರು ನಿಮಗೆ ಅನಿಸ್ತಾ ಇರಬಹುದು, ಸಪ್ರೇಷನಲ್ಲಿ ಇರ್ಬೋದು ನೀವು. ಆದರೆ ಅವ್ರು ನಿಮ್ಮನ್ನು ತುಂಬ ನೆನಪು ಮಾಡ್ಕೊಳ್ತಾ ಇರ್ತಾರೆ, ಅವರ ಆಲೋಚನೆಯಲ್ಲಿ ನೀವು ಇರ್ತೀರಾ. ಇಲ್ಲಿ ಕೆಲವರು ತುಂಬ ಲಾಂಗ್ ಡಿಸ್ಟೆನ್ಸಲ್ಲಿದ್ದೀರಾ. ಬೇರೆಯವರನ್ನು ನೋಡಿದ ತಕ್ಷಣ, ಅಂದರೆ ಬೇರೆ ಯಾರಾದರೂ ಲವರ್ಸ್ ಇರ್ಬೋದು, ಅಥವಾ ಯಾವುದೇ ಒಂದು ಸಾಂಗ್ ಇರ್ಬೋದು, ಅಥವಾ ಏನೋ ಒಂದು ನಿಮ್ಮನ್ನು ನೆನಪು ಮಾಡುವಂತಹ ಪರಿಸ್ಥಿತಿ, ಅಂದರೆ ಸಿಚುವೇಶನ್ಸ್ ಅವರ ಲೈಫಲ್ಲಿ ಬಂದಾಗ ಘಟನೆಗಳು ತುಂಬ ಫೀಲ್ ಮಾಡ್ಕೊಳ್ತಾರೆ, ನಿಮ್ಮನ್ನು ತುಂಬ ಮಿಸ್ ಮಾಡ್ಕೊಳ್ತಾರೆ ನಿಮ್ಮ ವ್ಯಕ್ತಿ. ಅವರು ನಿಮಗೆ ತುಂಬ ನೋವು ಕೊಟ್ಟಿದ್ದಾರೆ, ಆ ನೋವಿಗೆಲ್ಲ ಅವರು ಕ್ಷಮೆ ಕೇಳ್ತಾ ಇದ್ದಾರೆ. ನಿಮ್ಮ ಬಗ್ಗೆ ತುಂಬ ಪ್ರೊಸೆಸಿವ್ನೆಸ್ ಆಗಿ ಇವಾಗ ಆಲೋಚನೆ ಮಾಡ್ತಾ ಇದ್ದಾರೆ. ನಿಮ್ಮ ವ್ಯಾಲ್ಯೂ ಏನು ಅನ್ನೋದು ಅವರಿಗೆ ಇತ್ತೀಚೆಗೆ ಗೊತ್ತಾಗಿದೆ. ನಾನು ಏನು ತಪ್ಪು ಮಾಡಿದೆ ಅನ್ನೋದು ಕೂಡ ಗೊತ್ತಾಗ್ತಾ ಉಂಟು ಅವರಿಗೆ. ಅವರು ನಿಮ್ಮನ್ನು ಸೀಕ್ರೆಟಾಗಿ ಸೋಷಿಯಲ್ ಮೀಡಿಯಾದಲ್ಲಿ ಅಥವಾ ಕೆಲವೊಂದು ಸಲ ಸೀಕ್ರೆಟಾಗಿ ಬಂದುಬಿಟ್ಟು ನಿಮ್ಮನ್ನು ನೋಡ್ತಾ ಇರ್ಬೋದು, ವಾಚ್ ಮಾಡ್ತಾ ಇರ್ಬೋದು, ನೀವೇನು ಮಾಡ್ತಾ ಇದ್ದೀರಾ. ಜಸ್ಟ್ ಅವರಿಗೆ ನಿಮ್ಮನ್ನು ನೋಡಲಿಕ್ಕೂ ಇರಬಹುದು. ಅಂದರೆ ನನಗೆ ಇಲ್ಲಿ ಯಾವ ಥರ ಎನರ್ಜಿ ಸಿಗುತ್ತೆ ಆ ಥರ ಹೇಳ್ತಾ ಇದ್ದೇನೆ. ಇಲ್ಲಿ ಕೆಲವರು ರೀಯೂನಿಯನ್ ಆಗ್ತೀರಾ.
ಅಂದರೆ ಸ್ವಲ್ಪ ಮಂದಿ ಸ್ವಲ್ಪ ಲೇಟ್ ಆಗ್ಬೋದು ರೀಕನೆಕ್ಟ್ ಆಗಲಿಕ್ಕೆ. ಅಂದರೆ ಕೆಲವರು ಸಪ್ರೇಷನ್ ಆಗಿದ್ದೀರಾ, ಅವರಿಗೆ ನಿಮ್ಮ ಜೊತೆ ಇರಬೇಕು ಅನ್ನೋದು ತುಂಬ ಮನಸ್ಸಿಗೆ ಬರ್ತಾ ಉಂಟು. ಕೆಲವೊಂದು ಸಲ ಅವರಿಗೆ ಇಷ್ಟ ಇಲ್ಲ ಅಂದ್ರೂ ಕೆಲವೊಂದು ಪರಿಸ್ಥಿತಿಯಿಂದಾಗಿ ಅವ್ರು ನಿಮ್ಮಿಂದ ದೂರ ಆಗಿದ್ದಾರೆ. ಇಲ್ಲಿ ಅವರಿಗೆ ಅವರದ್ದೇ ಆದಂತಹ ಅಡೆತಡೆಗಳುಂಟು. ಕೆಲವರಿಗೆ ಅವರ ಎಕ್ಸ್ ರಿಟರ್ನ್ ಬಂದಿರಬಹುದು ಅಥವಾ ಬೇರೆಯವರ ಮೇಲೆ ಕ್ರಶ್ ಕೂಡ ಆಗಿರುವಂತಹ ಸಾಧ್ಯತೆಗಳುಂಟು. ಏನು ಈ ಸಪ್ರೇಷನ್ ಪೀರಿಯಡ್ ಏನು ಗ್ಯಾಪ್ ಆಗಿದೆ ನಿಮ್ಮ ಮಧ್ಯೆ, ಆದ್ರೂ ಅಲ್ಲಿ ಅವರಿಗೆ ಇರಲಿಕ್ಕೆ ಆಗ್ತಾ ಇಲ್ಲ. ಅವರು ರಿಟರ್ನ್ ಬರಬೇಕು, ನಿಮ್ಮ ಜೊತೆ ರೀಕನೆಕ್ಟ್ ಆಗಬೇಕು, ಎಲ್ಲ ಸರಿ ಮಾಡ್ಕೊಳ್ಬೇಕು ಅಂತ ಅಂದ್ಕೊಳ್ತಾ ಇದ್ದಾರೆ. ಸೊ ಹಾಗಾಗಿ ಸ್ವಲ್ಪ ಕೆಲವರಿಗೆ ಲೇಟ್ ಆಗುತ್ತೆ. ಇಲ್ಲಿ ನೀವು ವೆಯ್ಟ್ ಮಾಡಲೇಬೇಕಾಗುತ್ತೆ. ನಿಮ್ಮನ್ನು ತುಂಬ ಪ್ರೀತಿ ಮಾಡ್ತಾರೆ ನಿಮ್ಮ ವ್ಯಕ್ತಿ. ಖಂಡಿತವಾಗಿಯೂ ಪ್ರೀತಿಯಲ್ಲಿ ಒಂದು ಹೊಸ ಬೆಳಕು, ಚೇಂಜಸ್ ಅನ್ನೋದು ಕಾಣುತ್ತೆ. ನಿಮ್ಮನ್ನು ಅವರು ಅನ್ಬ್ಲಾಕ್ ಮಾಡ್ತಾರೆ. ಅವರು ನಿಮ್ಮ ಜೊತೆ ಇರ್ತಾರೆ, ನಿಮ್ಮ ಜೊತೆ ಇರಬೇಕು ಅಂತ ತುಂಬ ಬಯಸ್ತಾ ಇರ್ತಾರೆ. ಮಾತನಾಡಬೇಕು, ಕಾಲ್ ಮಾಡಬೇಕು, ಎಲ್ಲನೂ ಆಲೋಚನೆ ಮಾಡ್ತಾ ಇದ್ದಾರೆ. ವೆರಿ ಸೂನ್ ಅವ್ರು ನಿಮಗೆ ಗುಡ್ ನ್ಯೂಸ್ ಕೊಡ್ತಾರೆ. ಸ್ವಲ್ಪ ಅಡೆತಡೆಗಳು, ನೋವು ಕೆಲವರಿಗೆ ಅವರ ಎಕ್ಸ್ ಇಂದ ಸ್ವಲ್ಪ ದೂರ ಆಗಬೇಕು. ಸೊ ಹಾಗಾಗಿ ಎಲ್ಲ ಒಂದು ಕಡೆ ನಿಮ್ಮಿಂದ ಜಗಳ ಮಾಡಿಕೊಂಡು, ನಿಮ್ಮ ಮೇಲೆ ಸಿಟ್ಟು ಮಾಡಿಕೊಂಡು ಅವ್ರು ಆ ಥರ ಮಾಡ್ಕೊಂಡಿದ್ದಾರೆ. ಬಟ್ ಅಲ್ಲಿ ಅವರಿಗೆ ಇರಲಿಕ್ಕೆ ಆಗ್ತಾ ಇಲ್ಲ. ಖಂಡಿತವಾಗಿಯೂ ಅವ್ರು ನಿಮ್ಮ ಲೈಫಲ್ಲಿ ರಿಟರ್ನ್ ಬಂದೇ ಬರ್ತಾರೆ. ನಾನು ನನ್ನ ಪ್ರಾರ್ಥನೆ ಸಮಯದಲ್ಲಿ ನಿಮಗೋಸ್ಕರ ಪ್ರಾರ್ಥನೆಯನ್ನು ಮಾಡ್ತೀನಿ. ಖುಷಿಯಾಗಿರಿ, ಪಾಸಿಟಿವ್ ಆಗಿರಿ. ನಿಮಗೆ ಯಾವುದೆಲ್ಲ ಅನ್ವಯ ಆಯಿತು ಅದನ್ನು ಮಾತ್ರ ಕನ್ಸಿಡರ್ ಮಾಡಿ. ಇದು ಜನರಲ್ ಆಗಿರುತ್ತೆ. ಯಾರೆಲ್ಲ ಎರಡನೇ ಫಿಶನ್ನು ಆಯ್ಕೆ ಮಾಡ್ಕೊಂಡಿದ್ದೀರಾ, ನಿಮ್ಮ ವ್ಯಕ್ತಿಯನ್ನು ನೆನಪು ಮಾಡಿಕೊಂಡು, ಇಲ್ಲಿ ನಿಮ್ಮ ವ್ಯಕ್ತಿಗೆ ಅವರ ಜೀವನದಲ್ಲಿ ಏನಾಗ್ತಾ ಉಂಟು ಅನ್ನೋದೇ ಗೊತ್ತಾಗ್ತಾ ಇಲ್ಲ. ಯಾವುದೇ ಒಂದು ವಿಷಯದಲ್ಲೂ ಕೂಡ ಆಗಿರ್ಬೋದು, ಅದು ನಿಮ್ಮ ಪ್ರೀತಿಯ ವಿಷಯದಲ್ಲಿ ಕೂಡ ಆಗಿರ್ಬೋದು, ಅಥವಾ ಅವರ ಪರ್ಸ್ನಲ್ ಲೈಫಲ್ಲಿ ಇರ್ಬೋದು, ಯಾವುದಕ್ಕೂ ಕ್ಲಾರಿಟಿ ಇಲ್ಲ. ಏನು ರೆಸ್ಪಾನ್ಸ್ ಮಾಡಬೇಕು ಅನ್ನೋದೇ ಅವರಿಗೆ ಗೊತ್ತಾಗ್ತಾ ಇಲ್ಲ. ನಿಮ್ಮನ್ನು ಮೀಟ್ ಆಗಬೇಕು ಅಂತ ಅವರು ಅಂದ್ಕೊಳ್ತಾ ಇದ್ದಾರೆ. ಏನೋ ಒಂದು ನಮ್ಮ ಮನಸ್ಸಿಗೆ ನೆಮ್ಮದಿ ಸಿಗಬೇಕು ಅನ್ನೋದು ಬಯಸ್ತಾ ಇದ್ದಾರೆ. ರೀಕನೆಕ್ಟ್ ಅಂತೂ ಆಗೇ ಆಗುತ್ತೆ. ಖಂಡಿತವಾಗಿಯೂ ಅವ್ರು ನಿಮ್ಮ ಜೊತೆ ಒಂದು ಚಾನ್ಸ್ ಕೇಳೇ ಕೇಳ್ತಾರೆ. ಯಾರು ನೋಡಿ ಸಪರೇಷನಲ್ಲಿದ್ದೀರಾ, ಬ್ರೇಕಪ್ ಆಗಿದೆ ನಿಮ್ಮ ಮಧ್ಯೆ, ಅವರು ತುಂಬ ಫೀಲ್ ಮಾಡ್ಕೊಳ್ತಾ ಇದ್ದಾರೆ. ಎಲ್ಲ ಸರಿ ಮಾಡಿಕೊಂಡು ಈ ರಿಲೇಷನ್ಶಿಪ್ಪಲ್ಲಿ ಇರುವ ಅಂತ. ಖಂಡಿತವಾಗಿಯೂ ಅವರು ನಿಮ್ಮನ್ನು ಬ್ಲಾಕ್ ಮಾಡಿರ್ಬೋದು, ಅನ್ಬ್ಲಾಕ್ ಮಾಡಿರ್ಬೋದು ಇವಾಗ. ಸೊ ನೀವು ಅವರಿಗೆ ಕಾಲ್ ಮಾಡಿ ಮಾತನಾಡಿ. ಖಂಡಿತವಾಗಿಯೂ ಅವರು ಕಾಲ್ ಮಾಡಿದಾಗ ನೀವು ಮಾತನಾಡಿ, ಅಥವಾ ನೀವೇ ಕಾಲ್ ಮಾಡಿ. ಸೊ ಪ್ರೀತಿಯಲ್ಲಿ ಸೋಲೋದು ಗೆಲ್ಲೋದು ಏನಿಲ್ಲ, ಇಬ್ಬರು ಕೂಡ ಗೆದ್ದ ಹಾಗೇನೆ. ಅವರೇ ಕಾಲ್ ಮಾಡಬೇಕು ಅಂತ ನೀವು ವೆಯ್ಟ್ ಮಾಡಬೇಡಿ. ಕೆಲವೊಂದು ಸಲ ಅವ್ರು ನಿಮಗೆ ಕೊಟ್ಟಂತಹ ನೋವಿರ್ಬೋದು ಅಥವಾ ನಿಮ್ಮನ್ನು ತಿರಸ್ಕರಿಸುತ್ತಿರಬಹುದು. ಸೊ ಈ ಪ್ರೀತಿಯಲ್ಲಿ ಈಗೋ ಬೇಡ ಅಂತ ಹೇಳ್ತೇನೆ. ನೀವಾಗಿ ಅವರನ್ನು ಮಾತನಾಡಲಿಕ್ಕೆ ಪ್ರಯತ್ನ ಮಾಡಿ. ನಿಮ್ಮ ವ್ಯಕ್ತಿ ನಿಮಗೆ ಮೋಸ ಮಾಡುವ ಥರ ಕಾಣಿಸ್ತಾ ಇರ್ಬೋದು ಕೆಲವರಿಗೆ, ಆದರೆ ಖಂಡಿತವಾಗಿಯೂ ಅವ್ರು ಮೋಸ ಮಾಡಲ್ಲ. ಈ ಪ್ರೀತಿಯನ್ನು ಉಳಿಸ್ಕೊಂಡು ಹೋಗ್ತಾರೆ. ಏನೋ ಒಂದು ಕೆಲವೊಂದು ಸಲ ತಪ್ಪಾಗಿರ್ಬೋದು ಈ ರಿಲೇಷನ್ಶಿಪ್ಪಲ್ಲಿ, ಬಟ್ ಅದು ಪದೇ ಪದೇ ಆಗಲ್ಲ.
ನಿಮ್ಮನ್ನು ಅವರ ಒಂದು ಅವರ ಲೈಫ್ನಲ್ಲಿ ಲೈಫ್ ಪಾರ್ಟ್ನರ್ ಥರ ನೋಡ್ತಾ ಇದ್ದಾರೆ. ನಿಮ್ಮ ಜೊತೆ ಇದ್ದರೆ ಮಾತ್ರ ಅವರ ಲೈಫ್ ತುಂಬ ಸುಂದರ ಆಗಿರುತ್ತೆ ಅಂತ. ಮತ್ತು ನಿಮ್ಮ ಬಗ್ಗೆ ಪ್ರೀತಿ ಅನ್ನೋದಕ್ಕಿಂತಲೂ ಜಾಸ್ತಿ ಇವಾಗ ತುಂಬ ಜಲಸ್ ಮಾಡ್ಕೊಳ್ತಾ ಇದ್ದಾರೆ. ಅಂದರೆ ಬೇರೆ ಜೊತೆ ನೀವು ಮಾತನಾಡಬಾರ್ದು, ತುಂಬ ಪ್ರೊಸೆಸ್ಸಿವ್ ಆಗಿ ಕೂಡ ನಡ್ಕೊಳ್ತಾ ಇದ್ದಾರೆ ನಿಮ್ಮ ವಿಷಯದಲ್ಲಿ. ನಿಮ್ಮನ್ನು ಅವರು ಯಾವತ್ತೂ ಯಾವುದೇ ಒಂದು ರೀಸನ್ಗೂ ಬೇರೆಯವ್ರಿಗೆ ಬಿಟ್ಟುಕೊಡಲ್ಲ. ಯಾರು ನೋಡಿ ಸಪ್ರೇಷನಲ್ಲಿದ್ದೀರಾ, ದೂರ ಆಗಿದ್ದೀರಾ, ನಿಮ್ಮ ಹುಡುಗ ನಿಮ್ಮ ಲೈಫಲ್ಲಿ ಅಥವಾ ನಿಮ್ಮ ಹುಡುಗಿ ಬರಲ್ಲ ಅಂತ ಅಂದ್ಕೊಳ್ತಾ ಇದ್ದೀರಾ, ಖಂಡಿತವಾಗಿಯೂ ಅವರು ರಿಟರ್ನ್ ಬಂದೇ ಬರ್ತಾರೆ. ಇವಾಗ ಅವರು ತುಂಬ ನಿಮ್ಮನ್ನು ಪ್ರೀತಿ ಮಾಡ್ತಾ ಇದ್ದಾರೆ, ಮುಂಚಿನ ಥರ ಇಲ್ಲ. ಮುಂಚೆ ನೀವು ಅವರನ್ನು ತುಂಬ ಹುಚ್ಚ ಥರ ಪ್ರೀತಿ ಮಾಡ್ತಾ ಇದ್ರಿ, ಬಟ್ ಹಾಗಲ್ಲ. ಇವಾಗ ಅವ್ರು ನಿಮ್ಮನ್ನು ತುಂಬ ಪ್ರೀತಿ ಮಾಡ್ತಾರೆ, ತುಂಬ ನಿಮ್ಮನ್ನು ನೆನಪು ಮಾಡ್ಕೊಳ್ತಾರೆ. ಈ ಪ್ರೀತಿಯಲ್ಲಿ ಎಂಥದ್ದೇ ಒಂದು ಸಮಸ್ಯೆ ಇದ್ರೂ ಅದೆಲ್ಲ ಸಾಲ್ವ್ ಆಗಬೇಕು ಅಂತ ಅವ್ರು ಕೂಡ ಅಂದ್ಕೊಳ್ತಾ ಇದ್ದಾರೆ. ನೀವು ಯಾವಾಗಲೂ ಖುಷಿಯಾಗಿರಬೇಕು, ಸಂತೋಷದಿಂದ ಇರಬೇಕು ಅನ್ನೋದು ಅವರ ಆಸೆ ಆಗಿರುತ್ತೆ. ನೀವು ನನಗೆ ಮಾತ್ರ, ನನ್ನನ್ನು ಬಿಟ್ಟು ಬೇರೆ ಯಾರಿಗೂ ನಾನು ಬಿಟ್ಕೊಡಲ್ಲ ಅನ್ನೋ ಮನಸ್ಥಿತಿ ಅವರಿಗೆ ಬಂದಿದೆ. ಅಂದರೆ ನೀವು ಅಂದ್ಕೊಳ್ಬೋದು, ನಮ್ಮ ಹುಡುಗ ನಮ್ಮ ಹುಡುಗಿ ಈ ಥರ ಆಗಲಿಕ್ಕೆ ಸಾಧ್ಯನಾ ಅಂತ. ಕೆಲವೊಂದು ಡಿವೈನ್ ಟೈಮಲ್ಲಿ, ಡಿವೈನ್ ಗಳಿಗೆಯಲ್ಲಿ ಅದು ಆಗಲೇಬೇಕಾಗುತ್ತೆ. ಸೊ ಹಾಗಾಗಿ ನೀವು ಅವರಿಗೆ ತುಂಬ ಪ್ರೀತಿ ಕೊಟ್ಟಿದ್ದೀರಾ, ತುಂಬ ಅಂದರೆ ತುಂಬಾ. ಸೊ ತುಂಬ ಜಾಸ್ತಿ ಪ್ರೀತಿ ಮಾಡ್ತಾಯಿದ್ರಿ, ಕೇರ್ ಮಾಡ್ತಾಯಿದ್ರಿ. ಸೊ ಅದು ಅವರಿಗೆ ಯಾರು ಕೂಡ ಕೊಡಲಿಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ಅವ್ರು ನಿಮ್ಮನ್ನು ತುಂಬ ಮಿಸ್ ಮಾಡ್ಕೊಳ್ತಾ ಇದ್ದಾರೆ. ಅವರ ಲೈಫ್ ಜರ್ನಿಯಲ್ಲಿ ನೀವು ಇರಬೇಕು ಅಂತ ಅವರು ಬಯಸ್ತಾ ಇದ್ದಾರೆ. ಖಂಡಿತವಾಗಿಯೂ ಅವರು ನಿಮ್ಮಿಂದ ದೂರ ಆಗಿದ್ದರೆ, ಸಪ್ರೇಷನಲ್ಲಿದ್ದರೆ ಮೀಟ್ ಆಗಿಲ್ಲ ಅಂದರೆ ಮೀಟ್ ಆಗ್ತಾರೆ. ನೀವು ಹತ್ತಿರ ಇದ್ದಾಗ ಅವರಿಗೆ ನಿಮ್ಮ ವ್ಯಾಲ್ಯೂ ಗೊತ್ತಾಗಿಲ್ಲ. ಅಂದರೆ ನೀವು ತುಂಬ ಕೇರ್ ಮಾಡ್ತಾಯಿದ್ರಿ, ತುಂಬ ನೀವಾಗೆ ಕಾಲ್ ಮೆಸೇಜಸ್ ಎಲ್ಲ ಮಾಡ್ತಾಯಿದ್ರಿ. ಸೊ ಅವರಿಗೇನು ನೀವು ಅವರ ಲೈಫಲ್ಲಿ ಇಂಪಾರ್ಟೆಂಟ್ ಅಂತ ಅನ್ನಿಸ್ಲೇ ಇಲ್ಲ. ಆದರೆ ಇತ್ತೀಚೆಗೆ ನೀವು ಅವರ ಲೈಫಲ್ಲಿ ಎಷ್ಟು ಇಂಪಾರ್ಟೆಂಟ್, ನಿಮ್ಮ ವ್ಯಾಲ್ಯೂ ಏನು ಅನ್ನೋದು ಅವರಿಗೆ ಅರ್ಥ ಆಗಿದೆ. ಅಂದರೆ ನೀವು ತುಂಬ ಪ್ರೀತಿ ತೋರಿಸಿದ್ದೀರ ಅವರಿಗೆ. ಸೊ ಇದೆಲ್ಲವೂ ಅವರಿಗೆ ಅರ್ಥ ಆಗ್ತಾ ಉಂಟು. ನೀವು ನಿಮ್ಮದು ಏನು ವರ್ಕ್ ಉಂಟು ಅದರ ಮೇಲೆ ಕಾನ್ಸಂಟ್ರೇಷನ್ ಮಾಡಿ, ಖುಷಿಯಾಗಿರಲಿಕ್ಕೆ ಟ್ರೈ ಮಾಡಿ. ನಿಮ್ಮ ಪ್ರೇಮಿ ಅಥವಾ ನಿಮ್ಮ ರಿಲೇಷನ್ಶಿಪ್ಪಲ್ಲಿ ಯಾವ ವ್ಯಕ್ತಿ ಇದ್ದಾರೆ, ಸೊ ಅವರಿಗೆ ನೆಗೆಟಿವ್ ಎನರ್ಜೀಸ್ ಪಾಸ್ ಆಗೋದು ಬೇಡ. ಕೆಲವರು ಇಲ್ಲಿ ಕಣ್ಣೀರು ಹಾಕ್ತಾ ಇದ್ದೀರಾ, ಸೊ ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ, ಪಾಸಿಟಿವ್ ಆಗಿರಿ, ನೆಗೆಟಿವ್ ವೈಬ್ರೇಷನ್ ಸೆಂಡ್ ಮಾಡೋದು ಬೇಡ. ನಿಮ್ಮವರು ಖಂಡಿತವಾಗಿಯೂ ನಿಮ್ಮ ಲೈಫಲ್ಲಿ ಹಿಂದೆ ಬರ್ತಾರೆ, ಎಲ್ಲನೂ ಸರಿಯಾಗುತ್ತೆ. ನಾನು ನನ್ನ ಪ್ರಾರ್ಥನೆ ಸಮಯದಲ್ಲಿ ನಿಮಗೋಸ್ಕರ ಪ್ರಾರ್ಥನೆಯನ್ನು ಮಾಡ್ತೇನೆ. ಖುಷಿಯಾಗಿರಿ, ಎಲ್ಲನೂ ಒಳ್ಳೆಯದಾಗುತ್ತೆ. ಇವತ್ತಿನ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಹಾಗೆಯೇ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.